Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ನಲ್ಲಿ ವಿಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ತಿರೋರಿಗೆ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ವಿಡಿಯೋಗಳನ್ನು ನೋಡಿ ಹಾಗೆ ಹೋಗ್ತಿರೋರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೂ ಕೇಳ್ಕೊತೀನಿ. ಇದುವರೆಗೂ ನೀವು ಹಲವು ಚಾನಲ್ಗಳಲ್ಲಿ, ನಂದು ಒಂದೇ ಚಾನಲ್ ಅಂತಲ್ಲ, ಮೇ ಬಿ ಸಾವಿರಾರು ಚಾನಲ್ಗಳಿದೆ. ಅವು ತಿಂಗಳ ಭವಿಷ್ಯ, ವಾರ ಭವಿಷ್ಯ, ವರ್ಷ ಭವಿಷ್ಯ, ರಾಶಿಗಳ ಗುಣ ಸ್ವಭಾವಗಳು ಎಲ್ಲವನ್ನು ತಿಳಿಸ್ತಿರ್ತಾರೆ. ನೀವು ಅದು ಎಲ್ಲಾನು ನೋಡಿರ್ತೀರಿ. ಎರಡು ರೀತಿ ಜನ ಇರ್ತಾರೆ ಅದರಲ್ಲಿ. ಒಬ್ಬರು ಎಲ್ಲ ವಿಡಿಯೋಗಳನ್ನು ನನಗೆ ಅಪ್ಲಿಕೇಬಲ್ ಆಗುತ್ತೆ ಅಂತ ನೋಡ್ತೀರಿ. ಇನ್ನೊಂದು ಥರ ಜನ ಯಾರು ಅಂತಂದ್ರೆ ಯಾವುದು ನನಗೆ ಅಪ್ಲಿಕೇಬಲ್ ಆಗೋದಿಲ್ಲ ಅಂತಲೂ ನೋಡಿ ಅದನ್ನು ಲೈಕ್ ಮಾಡದೆ ಇಷ್ಟಪಡದೆ ನೋಡ್ಬಿಟ್ಟು ಸುಮ್ಮನೆ ಹಾಗೆ ಹೋಗ್ತೀರಿ. ನನಗೆ ಬಂದಿರೋ ಕಮೆಂಟ್ಸ್ ಪ್ರಕಾರ ನೈಂಟಿ ನೈನ್ ಪರ್ಸೆಂಟ್ ಜನ ಕರೆಕ್ಟಾಗಿ ಇದೆ, ಮ್ಯಾಚ್ ಆಗ್ತಿದೆ ಅಂತಲೇ ಹೇಳ್ತಿದ್ದಾರೆ. ಆದರೆ ಕೆಲವರು ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಮಗೆ ಮ್ಯಾಚ್ ಆಗೋದೇ ಇಲ್ಲ ಅಂತಲೂ ಹೇಳಿರೋರು ಇದ್ದಾರೆ. ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರೋದು ಏನಕ್ಕೆ ಅಂತಂದ್ರೆ, ನಿಮಗೆ ಕೆಲವು ಬೇಸಿಕ್ ಕ್ಲಾರಿಟಿನ ನಾನು ಕೊಡ್ತೀನಿ. ಈ ಕ್ಲಾರಿಟಿಯಿಂದ ನೀವು ವಿಡಿಯೋಗಳನ್ನು ನೋಡುವಾಗ ಅದು ನಿಮಗೆ ಯಾಕೆ ಅಪ್ಲಿಕೇಬಲ್ ಆಗೋದಿಲ್ಲ, ಇಲ್ಲ ಅಪ್ಲಿಕೇಬಲ್ ಆಗ್ತಾ ಇದೆ, ಹೇಗೆ ಕನೆಕ್ಟೆಡ್ ಇದೆ ಅಂತ ನೀವು ತಿಳ್ಕೊಬೋದು. ನಾನು ಇವತ್ತು ಒಬ್ಬ ಮನುಷ್ಯನ ಜನ್ಮ ಜಾತಕ, ಅವನ ಲಗ್ನ, ಅವನ ರಾಶಿ ಮತ್ತು ಅವನ ದಶಾಭುಕ್ತಿ, ಅವನ ಗ್ರಹಚಾರ ಹೇಗೆ ಅವನ್ನ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನ ಫುಲ್ ಲೋಕಲ್ ಲ್ಯಾಂಗ್ವೇಜ್, ಅಂದ್ರೆ ಲೇಮನ್ ಲ್ಯಾಂಗ್ವೇಜಲ್ಲಿ, ಎಂಥವರಿಗೂ ಇದನ್ನು ಕೇಳಿದ್ರೆ ಅರ್ಥ ಆಗಬೇಕು ಅಂತ ಲ್ಯಾಂಗ್ವೇಜಲ್ಲಿ ನಾನಿವತ್ತು ಕ್ಲಿಯರ್ ಆಗಿ ಹೇಳ್ತೀನಿ, ಎಕ್ಸಾಂಪಲ್ಸ್ ಕೊಟ್ಟು. ಮೊದಲಿಗೆ ಲಗ್ನಕ್ಕೂ ರಾಶಿಗೂ ಇರುವ ವ್ಯತ್ಯಾಸ. ಯಾರಾದರೂ ಒಂದು ಪ್ರೆಡಿಕ್ಷನ್ ವಿಡಿಯೋ ಮಾಡಿ ಹಾಕಿದರೆ, ನೀವು ಅದನ್ನು ನೋಡಿದರೆ ಅದು ಪರ್ಸಂಟೇಜ್ ಆಗಿ ನೀವು ಸ್ಪ್ಲಿಟ್ ಮಾಡಿದ್ರೆ ಹೇಗೆ ವರ್ಕೌಟ್ ಆಗುತ್ತೆ ಅಂತಂದ್ರೆ, ಎಂಬತ್ತು ಭಾಗ ಅಂದ್ರೆ ಎಂಬತ್ತು ಪರ್ಸೆಂಟ್ ಗ್ರಹಚಾರದ ಮೇಲೆ ಎಫೆಕ್ಟ್ ಆಗುತ್ತೆ. ಅಂದರೆ ನಿಮ್ಮ ರಾಶಿ ಯಾವುದು, ಚಂದ್ರ ಯಾವ ಮನೆಯಲ್ಲಿದ್ದ ಅನ್ನೋದು ರಾಶಿ ಅಂತ ಕನ್ಸಿಡರ್ ಆಗುತ್ತೆ. ಅದರ ಮೇಲೆ ಎಂಬತ್ತು ಪರ್ಸೆಂಟ್ ಗ್ರಹಚಾರದ ಫಲಗಳು ಅಪ್ಲಿಕೇಬಲ್ ಆಗುತ್ತೆ. ಇನ್ನು ನಿಮ್ಮ ಲಗ್ನ ಯಾವ ರಾಶಿಯಲ್ಲಿತ್ತು, ಅದು ನಿಮ್ಮ ಲಗ್ನ ರಾಶಿ ಆಗುತ್ತಲ್ಲ, ಅದರ ಮೇಲೆ ಇಪ್ಪತ್ತು ಪರ್ಸೆಂಟ್ ಎಫೆಕ್ಟ್ ಆಗುತ್ತೆ. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ನೀವು ತುಲಾ ರಾಶಿ ವೃಶ್ಚಿಕ ಲಗ್ನದವರು ಅಂತ ತಿಳ್ಕೊಳ್ಳಿ. ನೀವು ತುಲಾ ರಾಶಿಯ ವರ್ಷಫಲ ನೋಡಿದರೆ ಅದರಲ್ಲಿ ನೀವು ಎಂಬತ್ತು ಪರ್ಸೆಂಟ್ ನೀವು ಅಪ್ಲಿಕೇಬಲ್ ಮಾಡ್ಕೊಳ್ಬಹುದು. ಇನ್ನು ಇಪ್ಪತ್ತು ಪರ್ಸೆಂಟ್ ನಿಮಗೆ ಅಪ್ಲಿಕಬಿಲಿಟಿ ಬೇಕು ಅಂತಂದ್ರೆ ನೀವು ವೃಶ್ಚಿಕ ಲಗ್ನದ ಪ್ರೆಡಿಕ್ಷನ್ಸ್ ಬೇಕು, ಅದನ್ನ ನೋಡಬೇಕು ನೀವು. ಸಾಮಾನ್ಯವಾಗಿ ಪ್ರೆಡಿಕ್ಷನ್ ಮಾಡೋರು ಎಲ್ಲಾರು ತುಲಾ ರಾಶಿ ಅಥವಾ ಲಗ್ನದ ವರ್ಷ ಭವಿಷ್ಯ ಅಂತ ಮಾಡ್ತಾರೆ, ವೃಶ್ಚಿಕ ರಾಶಿ ಅಥವಾ ಲಗ್ನದ ವರ್ಷ ಭವಿಷ್ಯ ಅಂತ ಮಾಡ್ತಾರೆ. ಅದು ಇದೇ ಕಾರಣಕ್ಕಾಗಿ. ಇನ್ನು ಲಗ್ನ ಯಾಕೆ ಮುಖ್ಯ ಒಬ್ಬರ ರಾಶಿಯಲ್ಲಿ? ಲಗ್ನ ಯಾಕೆ ಮುಖ್ಯ ಅಂತ ಅಂದರೆ, ಲಗ್ನ ಯಾವತ್ತಿದ್ದರೂ ಒಬ್ಬ ವ್ಯಕ್ತಿಯ ಅಥವಾ ಜನ್ಮ ಜಾತಕದ ಮೊದಲನೇ ಮನೆಯನ್ನು ತೀರ್ಮಾನ ಮಾಡುತ್ತೆ. ಕಾಲಪುರುಷ ಕುಂಡಲಿಯಲ್ಲಿ ಹನ್ನೆರಡು ಮನೆಗಳಿದೆ. ಒಂದೊಂದು ಮನೆಗೂ ಒಂದೊಂದು ಅರ್ಥ ಇದೆ. ಫಾರ್ ಎಕ್ಸಾಂಪಲ್, ಹತ್ತನೇ ಮನೆ ಅಂತಂದ್ರೆ ಅದು ಕರ್ಮಭಾವ ಅಂತ ಕರಿತೀವಿ. ನಿಮ್ಮ ಜೀವನದಲ್ಲಿ ನೀವು ಕೆಲಸ ಹೇಗೆ ಮಾಡ್ತೀರಿ, ಏನ್ ಕೆಲಸ ಮಾಡ್ತೀರಿ, ಎಂತ ಕೆಲಸ ಮಾಡ್ತೀರಿ, ಇದೆಲ್ಲವೂ ತೀರ್ಮಾನ ಆಗೋದು ನಿಮ್ಮ ಹತ್ತನೇ ಮನೆಯಿಂದ.
ಆದ್ದರಿಂದ ನಿಮ್ಮ ಲಗ್ನ ಯಾವ ಯಾವ ಗ್ರಹಗಳು ಯಾವ ಯಾವ ಮನೆಯಲ್ಲಿರ್ತವೆ ಅಂತ ತೀರ್ಮಾನ ಮಾಡುತ್ತೆ. ನೀವು ನನ್ನ ವಿಡಿಯೋಗಳಲ್ಲಿ ನೋಡಿರ್ಬೋದು, ಪಾಪಗ್ರಹಗಳು ಮೂರು, ಆರು, ಹತ್ತು, ಹನ್ನೊಂದು ಮನೆಯಲ್ಲಿ ತುಂಬ ಒಳ್ಳೆ ರಿಸಲ್ಟ್ಸ್ ಕೊಡ್ತಾರೆ ಅಂತ ಹೇಳಿರ್ತೀನಿ. ಮೂರು, ಆರು, ಹತ್ತು ಮನೆ ಯಾರು ಡಿಸೈಡ್ ಮಾಡ್ತಾರೆ ಅಂದರೆ ಅದು ಲಗ್ನ. ಆದ್ದರಿಂದ ನಿಮ್ಮ ಜನ್ಮ ರಾಶಿ ಯಾವುದು, ನಿಮ್ಮ ಲಗ್ನ ಯಾವುದು ಅಂತ ನೀವು ತಿಳ್ಕೋಬೇಕಾದ್ರೆ ಜನ್ಮ ಜಾತಕನ ವಿಶ್ಲೇಷಣೆ ಮಾಡಿಸ್ಬೇಕು. ಜನ್ಮ ಜಾತಕದಲ್ಲಿ ಇನ್ನೂ ಎರಡು ಇಂಪಾರ್ಟೆಂಟ್, ಅತಿ ಮುಖ್ಯವಾದ ಎರಡು ಕಾನ್ಸೆಪ್ಟ್ಗಳು ನಿಮಗೆ ತಿಳಿದು ಬರುತ್ತೆ. ಒಂದು ಆತ್ಮಕಾರಕ, ಇನ್ನೊಂದು ಅಮಾತ್ಯಕಾರಕ. ಆತ್ಮಕಾರಕ ಯಾರು ಅಂತಂದ್ರೆ ಒಂದು ರಾಶಿ ಝೀರೋ ಇಂದ ತರ್ಟಿ ಡಿಗ್ರಿವರೆಗೂ ಸ್ಪ್ಯಾನ್ ಇರುತ್ತೆ. ಗ್ರಹಗಳು ಯಾವ ಡಿಗ್ರಿಯಲ್ಲಿ ಬೇಕಾದ್ರೂ ಇರ್ಬೋದು, ಯಾವ ರಾಶಿಯಲ್ಲಿ ಬೇಕಾದ್ರೂ. ಒಂದು ಗ್ರಹ ಯಾವುದು ಅತಿ ಹೆಚ್ಚು ಡಿಗ್ರಿಗಳನ್ನು ಹೊಂದಿರುತ್ತೆ ಅದು ನಿಮ್ಮ ಆತ್ಮಕಾರಕ ಅಂತ ಕರೆಯಲ್ಪಡುತ್ತೆ. ಇನ್ನು ಸೆಕೆಂಡ್ ಹೈಯೆಸ್ಟ್, ಆತ್ಮಕಾರಕನ ನಂತರ ಯಾರು ಹೈಯೆಸ್ಟ್ ಡಿಗ್ರಿ ಪಡೆದಿದ್ದಾರೆ ಅಂತ ಅನ್ನೋದು ಅಮಾತ್ಯಕಾರಕ ಅಂತ ಕರೆಯಲ್ಪಡುತ್ತೆ. ಇನ್ನು ಈಗ ನಿಮ್ಮ ಜನ್ಮ ಜಾತಕ, ರಾಶಿ, ಲಗ್ನ, ಆತ್ಮಕಾರಕ, ಅಮಾತ್ಯಕಾರಕ, ದಶ, ಭುಕ್ತಿ, ಗ್ರಹಚಾರ ಇವಿಷ್ಟು ಇದೆ. ಎಲ್ಲವನ್ನೂ ಕೋರಿಲೇಟ್ ಮಾಡಿ ಒಂದು ಲೈಫಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕು ಅಂದ್ರೆ ನೀವು ಹುಟ್ಟಿರುವುದಕ್ಕೆ ಒಂದು ಉದ್ದೇಶ ಇರುತ್ತೆ, ಒಂದು ಪರ್ಪಸ್ ಆಫ್ this life ಅಂತ ಇರುತ್ತೆ. ಅದನ್ನ ಯಾವುದು ತೀರ್ಮಾನ ಮಾಡುತ್ತೆ ಅಂತಂದ್ರೆ ನಿಮ್ಮ ಜನ್ಮ ಜಾತಕ ಅದನ್ನ ತೀರ್ಮಾನ ಮಾಡುತ್ತೆ. ಅಂದರೆ ನೀನು ಈ ಜನ್ಮ ಪಡೆದಿರೋದು ಈ ಕಾರಣಕ್ಕೆ. ಕೆಲವರು I A S officer ಆಗಕ್ಕಿರ್ಬೋದು, I P S officer ಆಗಕ್ಕಿರ್ಬೋದು, ಪ್ರಧಾನ ಮಂತ್ರಿ ಆಗಕ್ಕಿರ್ಬೋದು, ಇಲ್ಲ ಒಬ್ಬ ಕಳ್ಳನೋ ಆಗಕ್ಕಿರ್ಬೋದು, ಟೆರರಿಸ್ಟ್ ಆಗಕ್ಕಿರ್ಬೋದು. ಇದು ತೀರ್ಮಾನ ಮಾಡೋದು ಜನ್ಮ ಜಾತಕ. ಉದ್ದೇಶನ ನಿಮಗೆ ಅರ್ಥವಾಗಬೇಕು ಅಂತ ಅನ್ನೋದಾದ್ರೆ ಡೆಸ್ಟಿನೇಷನ್ ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ. ಈಗ ಒಬ್ಬ ವ್ಯಕ್ತಿ ಬೆಂಗಳೂರಿನಿಂದ ಮೈಸೂರಿಗೆ ಹೋಗಬೇಕು ಅಂತ ತೀರ್ಮಾನ ಆಗಿರುತ್ತೆ. ಮೈಸೂರು ಅವರ ಡೆಸ್ಟಿನೇಷನ್, ಅಂದರೆ ಅವರ ಉದ್ದೇಶ ಇರೋದು ಮೈಸೂರಿಗೆ ತಲುಪೋದು. ಇದು ಯಾರು ತಿಳಿಸ್ಕೊಡ್ತಾರೆ? ನಿಮ್ಮ ಜನ್ಮ ಜಾತಕ ತಿಳಿಸ್ಕೊಡುತ್ತೆ. ಅಂದರೆ ನೀವು ಹೋಗ್ಬೇಕಾಗಿರೋದು ಮೈಸೂರ್ಗ, ಮಂಡ್ಯಾಗ, ಎಲ್ಲಿಗೆ ಅಂತ ತೀರ್ಮಾನ ಮಾಡೋದು ನಿಮ್ಮ ಜನ್ಮ ಜಾತಕ. ಇನ್ನು ನಿಮ್ಮ ಜನ್ಮ ಜಾತಕ ಚೆಕ್ ಮಾಡಿಸಿದ್ರೆ ನಿಮ್ಮ ಡೆಸ್ಟಿನೇಷನ್ ತಿಳಿತು ನಿಮಗೆ. ಇನ್ನು ನೀವು ಮೈಸೂರಿಗೆ ಹೋಗ್ಬೇಕು. ಮೈಸೂರಿಗೆ ಮೂರು ದಾರಿ ಇದೆ ಅಂತ ತಿಳ್ಕೊಳ್ಳಿ. ಬೆಂಗಳೂರು ಟು ಮೈಸೂರು ರೀಚ್ ಆಗಕ್ಕೆ ಒಂದು ಹೈವೇ, ಇನ್ನೊಂದು ಬೇರೆ ರೂಟಿಂದ, ಮತ್ತೊಂದು ಇನ್ನೊಂದು ರೂಟಿಂದ ಇದೆ ಅಂತ ತಿಳ್ಕೊಳ್ಳಿ. ಮೂರು ದಾರಿಗಳಿದೆ. ಇದರಲ್ಲಿ ನೀವು ಯಾವ ದಾರಿ ಚೂಸ್ ಮಾಡ್ತೀರಿ, ಯಾವ ದಾರಿಯನ್ನು ಆಯ್ಕೆ ಮಾಡ್ತೀರಿ, ಇದು ಯಾರು ತೀರ್ಮಾನ ಮಾಡ್ತಾರೆ ಅಂತಂದ್ರೆ ನಿಮ್ಮ ಆತ್ಮಕಾರಕ ಆ ತೀರ್ಮಾನವನ್ನು ಮಾಡ್ತಾನೆ. ಒಂದು ಉದಾಹರಣೆಗೆ ನಿಮ್ಮ ಆತ್ಮಕಾರಕನ್ನ ಕುಜ ಅಂತ ತಿಳ್ಕೊಳ್ಳೋಣ. ಕುಜ ಅಂದ್ರೆ ಏನು? ಕೋಪಿಷ್ಟ, ಧೈರ್ಯಶಾಲಿ, ಅಗ್ರೆಸಿವ್, ಅಡ್ವೆಂಚರಸ್, ಈ ರೀತಿ ಇರೋದ್ರಿಂದ ಯಾವ ದಾರಿ ಟಫ್ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ ಅದನ್ನ ನಾನು ಸೆಲೆಕ್ಟ್ ಮಾಡ್ತೀನಿ. ನನ್ನ ಆತ್ಮಕಾರಕ ಕುಜನಾಗಿದ್ದಲ್ಲಿ ಮೈಸೂರಿಗೆ ಹೋಗೋ ನನ್ನ ಡೆಸ್ಟಿನೇಷನ್ಗೆ ನಾನು ತುಂಬಾ ಕಷ್ಟ ಇರೋವಂಥ ಒಂದು ದಾರಿ ಅಂತ ನಾನು ತಿಳ್ಕೊಂಡಿರ್ತೀನಲ್ಲ, ಆ ದಾರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ಆತ್ಮಕಾರಕನ ಕತೆ ಮುಗೀತು.
ಇನ್ನು ಬೆಂಗಳೂರು ಟು ಮೈಸೂರು ಯಾವ ರೋಡ್ ಹೋಗ್ಬೇಕು ಅಂತ ನೀವು ತೀರ್ಮಾನ ಮಾಡಿದ್ದೀರಿ. ಬಟ್ ಬೆಂಗಳೂರು ಟು ಮೈಸೂರು ನೀವು ಬಸ್ಸಲ್ಲಿ ಹೋಗ್ಬೋದು, ಕಾರಲ್ಲಿ ಹೋಗ್ಬೋದು, ಸ್ಕೂಟ್ರಲ್ಲಿ ಹೋಗ್ಬೋದು, ಲಾರಿಲಿ ಹೋಗ್ಬೋದು, ಸೈಕಲಲ್ಲಿ ಹೋಗ್ಬೋದು. ನಿಮಗೆ ಶಕ್ತಿ ಇದೆ ಅಂತಂದ್ರೆ ನೀವು ಪಾದಯಾತ್ರೆ ಮಾಡ್ಕೊಂಡು ಹೋಗ್ಬೋದು. ಸೊ ಟ್ರಾನ್ಸ್ಪೋರ್ಟೇಷನ್ ಅಂತ ಸಿಂಗಲ್ ಆಗಿ ಹೇಳ್ಬೋದು ಅದನ್ನ. ಟ್ರಾನ್ಸ್ಪೋರ್ಟೇಷನ್ ಅನ್ನ ಯಾವ್ದು ಚೂಸ್ ಮಾಡುತ್ತೆ ಅಂತಂದ್ರೆ ನಿಮ್ಮ ಅಮಾತ್ಯಕಾರಕ ಚೂಸ್ ಮಾಡ್ತಾನೆ. ಅಮಾತ್ಯಕಾರಕ ಯಾರು ಅನ್ನೋದ್ರ ಮೇಲೆ ನೀವು ಬಸ್ಸಲ್ಲಿ ಹೋಗ್ತೀರಾ, ಕಾರಲ್ಲಿ ಹೋಗ್ತೀರಾ, ಬೈಕಲ್ಲಿ ಹೋಗ್ತೀರಾ ಅನ್ನೋದನ್ನ ತೀರ್ಮಾನ ಮಾಡ್ತಾನೆ. ಮತ್ತು ಆತ್ಮಕಾರಕನ ಸ್ಥಿತಿ ನಿಮ್ಮ ಜನ್ಮಜಾತಕದಲ್ಲಿ ಹೇಗಿದೆ ಅಂತ ಅನ್ನೋದ್ರ ಮೇಲೆ ಆ ಗಾಡಿಯ ಕ್ವಾಲಿಟಿ ರಿಪೇರಿಗೆ ಬಂದಿದ್ಯಾ ಇಲ್ವಾ ಅನ್ನೋದೆಲ್ಲ ತೀರ್ಮಾನ ಆಗುತ್ತೆ. ಇನ್ನು ಡೆಸ್ಟಿನೇಷನ್ ಸಿಕ್ತು, ರೋಡ್ ಡಿಸೈಡ್ ಮಾಡಿದ್ರಿ, ಗಾಡಿನೂ ಸಿಕ್ತು. ಈಗ ಆಕ್ಚುಯಲ್ ಆಗ್ಲೇ ನಾನು ಹೇಳಿದೆ, ಆತ್ಮಕಾರಕನಿಂದ ನೀವು ಈ ದಾರಿ ಹೀಗಿರ್ಬೋದು, ನಾನು ಈ ದಾರಿಲಿ ಹೋಗ್ತೀನಿ ಅಂತ ಇಮ್ಯಾಜಿನ್ ಮಾಡ್ಕೋತೀರಿ ಅಂತ. ಆದರೆ ರಿಯಾಲಿಟಿ ಯಾವ್ದು ತೋರಿಸುತ್ತೆ ಅಂತಂದ್ರೆ ನಿಮ್ಮ ದಶಾಭುಕ್ತಿ ತೋರಿಸುತ್ತೆ. ಆ ರೋಡ್ ನಿಜವಾಗ್ಲೂ ಹೆಂಗಿದೆ ಅನ್ನೋದನ್ನ ದಶಾಭುಕ್ತಿ ಕ್ಲಿಯರ್ ಆಗಿ ನಿಮಗೆ ತೋರಿಸುತ್ತೆ. ಅದು ನೀವು ಅಲ್ಲಿ ಹೋದಾಗ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ದಶ ನೀವು ಕೆಟ್ಟ ದಾರಿ ಇದು ಅಂತ ನೀವು ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಆ ದಾರಿ ಕೆಟ್ಟದಾಗಿರ್ಬೇಕು ಅಂತೇನಿಲ್ಲ. ನಿಮ್ಮ ಇಮ್ಯಾಜಿನೇಷನ್ ಇರೋದು ಅದು ಕೆಟ್ಟದಿರ್ಬೋದು, ಮತ್ತೆ ಅಲ್ಲಿ ಪ್ರಾಬ್ಲಮ್ಸ್ ಇರ್ಬೋದು ಅಂತ. ಬಟ್ ನಿಮ್ಮ ದಶಾಭುಕ್ತಿ ಚೆನ್ನಾಗಿತ್ತು ಅಂತಂದ್ರೆ ಆ ದಾರಿಲಿ ಏನು ಅಂತ ಸಮಸ್ಯೆನೇ ಇರಲ್ಲ, ಈಸಿಯಾಗಿ ಹೋಗ್ತೀರಿ. ಈಗ ಫಾರ್ ಎಕ್ಸಾಂಪಲ್ ಮೋದಿಯವರು ರೀಸೆಂಟಾಗಿ ಒಂದು ಹೈವೇ ಓಪನ್ ಮಾಡಿದ್ದಾರೆ ಮೈಸೂರಿಗೆ ಬೆಂಗಳೂರಿಂದ. ಎಷ್ಟೋ ಜನ ತುಂಬಾ ಆಕ್ಸಿಡೆಂಟ್ ಪ್ರೋನ್ ಇದೆ ಅಂತ ಇಮ್ಯಾಜಿನ್ ಮಾಡ್ಕೊಂತಾರೆ. ಸೊ ಅದು ಡೇಂಜರಸ್ ರೋಡ್ ಅಂತ ಅವ್ರ ಮೈಂಡಲ್ಲಿ ಇರುತ್ತೆ. ಬಟ್ ಅಲ್ಲಿ ಹೋದಾಗ ಚೆನ್ನಾಗೇ ಇರುತ್ತೆ, ಎಲ್ಲ ಫೆಸಿಲಿಟಿ ಸೂಪರ್ ಆಗಿರುತ್ತೆ. ಇದು ನಿಮ್ಮ ದಶಾಭುಕ್ತಿ. ಏನಪ್ಪ ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಹೇಳೇ ಬಿಟ್ರು, ಗ್ರಹಚಾರದ ಬಗ್ಗೆ ಹೇಳಲೇ ಇಲ್ಲ ಅಂತ ಅನ್ಕೋತಾ ಇರ್ತೀರಾ. ಗ್ರಹಚಾರದ್ದು ಈಗ ಬರುತ್ತೆ. ನೀವು ಮೈಸೂರಿಗೆ ಹೋಗ್ತಾ ಇದ್ದೀರಿ, ದಾರಿ ಸೆಲೆಕ್ಟ್ ಮಾಡಿದ್ದೀರಿ, ಗಾಡಿ ಸೆಲೆಕ್ಟ್ ಮಾಡ್ತಾ ಇದ್ದೀರಿ, ಹೋಗ್ತಾ ಇದ್ದೀರಿ. ಇಲ್ಲಿ ಬಿಸಿಲು ಇರ್ಬೋದು, ಚಳಿನೂ ಇರ್ಬೋದು, ಮಳೆನೂ ಬರ್ತಾ ಇರ್ಬೋದು, ಆಲಿಕಲ್ ಮಳೆನೂ ಬರ್ತಾ ಇರ್ಬೋದು, ಎಂಥ ಮಳೆ ಬೇಕಾದ್ರೂ ಬರ್ತಾ ಇರ್ಬೋದು. ಈ ದಾರಿಯಲ್ಲಿ ನೀವು ಆರಿಸಿಕೊಂಡಿರುವ ದಾರಿಯಲ್ಲಿ ಎನ್ವಿರಾನ್ಮೆಂಟ್, ಆಂಬಿಯನ್ಸ್, ವಾತಾವರಣ ಹೆಂಗಿದೆ ಅಂತ ತೀರ್ಮಾನ ಮಾಡೋದು ನಿಮ್ಮ ಗ್ರಹಚಾರ. ಸೊ ನೀವು ಒಂದು ಯೂಟ್ಯೂಬ್ನ ವಿಡಿಯೋ ನೋಡ್ತಾ ಇದ್ದೀರಿ ರಾಶಿ ಪ್ರಿಡಿಕ್ಷನ್ಸ್ ಅಂತ ಅನ್ನೋದಾದರೆ ಅದು ಕೇವಲ ಒಂದು ಭಾಗ, ಐದು ವಿವಿಧ ಭಾಗಗಳಲ್ಲಿ ಒಂದು ಭಾಗ ಆಗಿರುತ್ತೆ. ನಿಮ್ಮ ಟೋಟಲ್ ಲೈಫ್ ಪ್ರಿಡಿಕ್ಷನ್ಸು ಗ್ರಹಚಾರವನ್ನು ಹೊಂದಿರುತ್ತೆ. ಅದರ ಜೊತೆ ಜೊತೆಗೆ ಜನ್ಮಜಾತಕ ನಿಮ್ಮ ಜೀವನದ ಉದ್ದೇಶ ತೀರ್ಮಾನ ಮಾಡುತ್ತೆ, ನಿಮ್ಮ ಆತ್ಮಕಾರಕ ದಾರಿಯನ್ನು ತೀರ್ಮಾನ ಮಾಡ್ತಾನೆ, ನಿಮ್ಮ ಅಮಾತ್ಯಕಾರಕ ಹೇಗೆ ಆ ದಾರಿಯಲ್ಲಿ ಚಲಿಸ್ತೀರಿ ಅನ್ನೋದನ್ನ ತೀರ್ಮಾನ ಮಾಡ್ತಾನೆ, ನಿಮ್ಮ ದಶಾಭುಕ್ತಿ ಆ ದಾರಿ ಹೇಗಿರುತ್ತೆ ಆಕ್ಚುಲ್ ಆಗಿ ಅಂತ ತೀರ್ಮಾನ ಮಾಡ್ತಾನೆ, ಕೊನೆಗೆ ಗ್ರಹಚಾರ ಆ ದಾರಿಯಲ್ಲಿನ ವಾತಾವರಣ ತೀರ್ಮಾನ ಮಾಡ್ತಾರೆ. ಸೊ ನೀವು ವಿಡಿಯೋ ನೋಡಿದಾಗ ಕೆಲವು ಪಾಯಿಂಟ್ಗಳು ನಿಮಗೆ ಅಪ್ಲಿಕೇಬಲ್ ಆಗಿಲ್ಲ ಅಂತ ಅಂದರೆ ನೀವು ನಿಮ್ಮ ಜೀವನದ ನಿಜ ಉದ್ದೇಶದ ದಾರಿಯಲ್ಲಿ ನೀವು ಇಲ್ಲದೇ ಇರಬಹುದು, ನಿಮ್ಮ ಜೀವನದ ಉದ್ದೇಶ ತಲುಪುವ ದಾರಿಯನ್ನು ನೀವು ಆಯ್ಕೆ ಮಾಡೋದ್ರಲ್ಲಿ ಎಡವಿರಬಹುದು. ಇದೆಲ್ಲ ಕಾರಣಗಳಿರುತ್ತೆ. ಈಗ ತುಲಾರಾಶಿಯವರಿಗೆ ವರ್ಷ ಭವಿಷ್ಯ ಸೂಪರ್ ಆಗಿದೆ ಅಂತ ನಾನು ಪ್ರಿಡಿಕ್ಷನ್ ಕೊಟ್ಟಿದ್ದೀನಿ. ಆ ಪ್ರಿಡಿಕ್ಷನ್ನ ಅರ್ಥ ಏನು ಅಂತಂದ್ರೆ ಗ್ರಹಚಾರದಲ್ಲಿ ನಿಮಗೆ ಫುಲ್ ಬೆನಿಫಿಟ್ಸ್ ಇದೆ ಅಂತ ಅರ್ಥ.
ಆದರೆ ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳ ಪರಿಸ್ಥಿತಿ ಏನಿದೆ, ಯಾವ ಮನೆಯಲ್ಲಿ ಯಾವ ಗ್ರಹ ಇದೆ ಅಂತ ಅನ್ನೋದ್ರ ಮೇಲೆ ಇದು ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನಾವು ಡಿಸೈಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣದಿಂದ ದಯವಿಟ್ಟು ಜನ್ಮಜಾತಕ ಪರಿಶೀಲಿಸಿಕೊಂಡು ನಾನು ಹಿಂದೆ ಹೇಳಿರೋ ಎಲ್ಲ ಪಾಯಿಂಟ್ಸು, ಜನ್ಮಜಾತಕ, ಆತ್ಮಕಾರಕ, ಅಮಾತ್ಯಕಾರಕ, ದಶ, ಭುಕ್ತಿ ಅದೆಲ್ಲ ತಿಳಿದು ನಿಮ್ಮ ಗ್ರಹಗಳ ಪರಿಸ್ಥಿತಿ, ಅದಕ್ಕೆ ಬೇಕಾಗಿರೋ ಪರಿಹಾರಗಳು. ಪರಿಹಾರಗಳು ಅಂತಂದರೆ ದುಡ್ಡು ಕೊಟ್ಟು ಮಾಡಿಸುವಂಥದ್ದು ಏನಿಲ್ಲ. ಶನಿ ವಕ್ರವಾಗಿದ್ದಾನೆ ಅಂತಂದರೆ ಅವನ್ನ ಬಲವರ್ಧನೆ ಮಾಡ್ಕೋಬೇಕು ಅಂತಂದರೆ ಶನಿವಾರ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ಅಭಿಷೇಕ ಮಾಡಿ ಬಂದರೂ ಸಾಕು. ಇಂಥ ಪರಿಹಾರಗಳಿದ್ದಾವೆ. ಅಂತ ಪರಿಹಾರ ಮಾಡಿದ ನಂತರ ಗ್ರಹಚಾರ ನಿಮಗೆ ಕಂಪ್ಲೀಟ್ಲಿ ಅಪ್ಲಿಕಬಲ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ದಯವಿಟ್ಟು ವಿಡಿಯೋಗಳನ್ನು ನೋಡಿದಾಗ ಅದು ಏನಾದರೂ ನಿಮಗೆ ಅಪ್ಲಿಕಬಲ್ ಆಗ್ತಿಲ್ಲ ಅಂತ ಅಂದರೆ ದಯಮಾಡಿ ನಿಮ್ಮ ಜನ್ಮಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದಂತೆ ನಿಮಗೆ ನೋಟಿಫಿಕೇಷನ್ ತಲುಪುತ್ತೆ. ಒಂದು ವೇಳೆ ನಿಮ್ಮ ಜನ್ಮ ಜಾತಕದ ವಿಮರ್ಶೆ ಆಗಬೇಕು ಅಂತ ನಿಮಗೆ ಅನಿಸಿಕೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ನನಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಮೇಲ್ ಥ್ರೂನು ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. Thank you very much.